Hello everyone, welcome back to my cooking vlog. ಸೋಮವಾರ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಸ್ವಿಮ್ಮಿಂಗ್ ಕ್ಲಾಸೆಲ್ಲ ಮುಗಿಸ್ಕೊಂಡು ಬಂದು ಮಕ್ಕಳಿಗೆ ಮನೆಯಲ್ಲಿ ನಾನು ತುಂಬ ಸುಸ್ತಾಗಿತ್ತು ನನಗೂ ಸಹ. ಸೊ ಮನೆಯಲ್ಲಿ ಏನೂ ಸ್ನ್ಯಾಕ್ಸ್ ಮಾಡೋಕ್ಕಾಗಲ್ಲ ಅಂತ ಹೊರಗಡೆಯಿಂದನೇ ಪ್ರದೀಪ್ ಹೇಳಿದ್ದೆ. ಸೊ ಅವರು ಮಸಾಲೆ ಪುರಿ ಎಲ್ಲರಿಗೂ ಪಾರ್ಸಲ್ ತಂದುಬಿಟ್ಟಿದ್ರು. ತುಂಬ ಜಾಸ್ತಿ ತರಬೇಡಿ, ಎರಡೇ ಎರಡು ಪ್ಲೇಟ್ ತೊಗೊಬನ್ನಿ, ಅದರಲ್ಲೇ ಎಲ್ಲರೂ ಶೇರ್ ಮಾಡ್ಕೊಳ್ಳೋಣ. ತುಂಬ ಅದನ್ನೇ ಜಾಸ್ತಿ ತಿಂದರೆ ನೈಟ್ ಡಿನ್ನರ್ ಯಾರೂ ತಿನ್ನಲ್ಲ ಅಂತಲೇ ನಾನು ಸ್ವಲ್ಪ ಕಡಿಮೆನೇ ತರಿಸ್ತೀನಿ ಈ ಥರ ಪಾರ್ಸಲ್ ಏನಾದರೂ ತರೋದಾದರೆ. ಸೊ ಹಾಗೆಯೇ ಪ್ರದೀಪ್ ಎಲ್ಲರಿಗೂ ಇಲ್ಲಿ ಸ್ವಲ್ಪ ಸ್ವಲ್ಪ ಶೇರ್ ಮಾಡಿ ಎಲ್ಲರಿಗೂ ಹಾಕ್ತಾಯಿದ್ರು. ಹಾಗೆ ನಾನು ಜೊತೆಗೆ ಕಾಫಿ, ಹಾಲು ಎಲ್ಲ ಮಕ್ಳಿಗೆ ತಂದಿದ್ದೆ. ಸೊ ಸಂಜೆ ಈ ರೀತಿ ನಾವು ಸ್ಪೆಂಡ್ ಮಾಡಿದ್ವಿ. ಮೊನ್ನೆಯಿಂದನೂ ತುಂಬ ಜನ ಕಮೆಂಟ್ ನಲ್ಲಿ ಕೇಳ್ತಾ ಇದ್ರಿ, ಇನ್ನಿಬ್ಬರು ಮಕ್ಕಳು ಯಾರು ಅಂತ. ಅವರು ನಮ್ಮ ಫ್ರೆಂಡ್ ಮಕ್ಕಳು, ಶಾಲಿ ಅಂತ. ಸುಮಾರು ಜನ ನಂದು ಡೈಲಿ ವ್ಲಾಗ್ಸ್ ನೋಡಿದ್ರೆ ಗೊತ್ತಿರುತ್ತೆ, ನಾನು ಸೈಕಲ್ ಹೋಗ್ತೀವಲ್ವ ಡೈಲಿ, ಅವರು ಫ್ರೆಂಡ್ ಅಂತ ಹೇಳ್ತಿರ್ತೀನಲ್ಲ, ಅವ್ರ ಮಕ್ಕಳು. ಸೊ ರಜಕ್ಕೆ ಬಂದಿದ್ದರು ನಮ್ಮ ಮನೆಗೆ, ಒಂದು 2 ಡೇಸ್ ಇದ್ದರು ಹಿತೈಷ್ ಜೊತೆ. ಒಂದೇ ಸ್ಕೂಲ್ ಆಗಿರೋದ್ರಿಂದ ಎಲ್ಲರೂ ಹೊಂದ್ಕೊಂಡು ಚೆನ್ನಾಗಿದ್ದಾರೆ ಎಲ್ಲರೂ. ರಜದಲ್ಲಂತೂ ಈವ್ನಿಂಗ್ ಟೈಮು ಬರೀ ಹಾಲು ಕೊಟ್ಟರೆ ಮಕ್ಕಳು ಒಪ್ಪೋದೇ ಇಲ್ಲ ಅಲ್ವಾ, ಏನಾದರೂ ಒಂಚೂರು ಸ್ನ್ಯಾಕ್ಸ್ ಬೇಕೇ ಬೇಕು ಅವ್ರಿಗೆ. ಹಿತೈಷ್ಗಂತೂ ಏನಾದರೂ ಕೇಳ್ತಾನೆ ಇರ್ತಾನೆ ಅವನು ದಿನಾಗ್ಲೂ. ಡೈಲಿ ಅವನಿಗೆ ಸ್ಕೂಲಿಂದ ಬರ್ತಿದ್ದ ಹಾಗೆ ಆಮ್ಲೆಟ್ ಮಾಡ್ತಿದ್ನಲ್ಲ, ಇವಾಗ ಯಾಕೆ ಕೊಡ್ತಾ ಇಲ್ಲ ನೀನು ಅಂತ ಕೇಳ್ತಾನೆ. ಸೊ ಡೈಲಿ ಒಂದೊಂದು ಲೋಟ ಹಾಲು, ಹಾಲು ಜೊತೆಗೆ ಬಿಸ್ಕೆಟ್ ಅಥವಾ ಈ ರೀತಿ ಸ್ನ್ಯಾಕ್ಸ್ನ ನಾನು ಕೊಟ್ಬಿಡ್ತೀನಿ, ಮನೆಯಲ್ಲೇ ಮಾಡಿರೋದು. ಸೊ ನೈಟ್ ಡಿನ್ನರೆಲ್ಲ ಮಾಡಿ ಮಲ್ಕೊಳ್ಳೋದು ಲೇಟ್ ಆಯಿತು. ಡಿನ್ನರ್ಗೆ ಹೊರಗಡೆಯಿಂದ ತಂದಿದ್ದೇ ಜಾಸ್ತಿ ಆಗೋಗಿತ್ತಲ್ವ ನಮಗೆ. ಸೊ ನೋಡಿ, ರೈಸ್ ಎಷ್ಟೊಂದು ಮಿಕ್ಕೋಗಿತ್ತು, ಏನಪ್ಪ ಮಾಡೋದು, ಇಷ್ಟೊಂದು ರೈಸ್ ಇದೆ. ಇಡ್ಲಿ ದೋಸೆಗೂ ಸ್ವಲ್ಪನೇ ಸ್ವಲ್ಪ ಒಂದು ಕಪ್ ಆಗೋಷ್ಟು ರೈಸ್ ಸಾಕಾಗುತ್ತೆ, ಆದರೆ ಇದು ಸ್ವಲ್ಪ ಜಾಸ್ತಿನೇ ಇದೆ. ನೆನ್ನೆನೂ ಸಹ ದೋಸೆ ಮಾಡಿದ್ದೆ, ಮತ್ತೆ ಎಗೇನ್ ದೋಸೆ ಹಾಗೆ ಇಡ್ಲಿಗೆ ನೆನೆಸ್ಲಿಕ್ಕೆ ನನಗೂ ಬೇಜಾರಾಯಿತು. ಸೊ ಪ್ರದೀಪ್ ಅಂದರು, ಅದರಲ್ಲೇ ಚಿತ್ರಾನ್ನ ಮಾಡಿಬಿಡು, ಹೇಗೆ ಇದ್ರೂ ರಾತ್ರಿ ಮಾಡಿದ್ದಲ್ವ, ಚೆನ್ನಾಗಿರುತ್ತೆ, ಒಂದು ಹೊತ್ತಿಗೆ ಕರೆಕ್ಟ್ ಆಗುತ್ತೆ, ವೇಸ್ಟ್ ಏನೂ ಮಾಡಬೇಡ ಅಂತ. ಸೊ ಹಾಗಾಗಿ ಬೆಳಗ್ಗೆಗೆ ಇಲ್ಲಿ ನಾನು ಚಿತ್ರಾನ್ನನೇ ಮಾಡಿಬಿಡೋಣ ಅಂತ, ಸ್ಪೆಷಲ್ ಅದು ಚಿತ್ರಾನ್ನ, ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ಮಾಡೋಣ ಅಂತ ಮೆಂತ್ಯ ಸೊಪ್ಪೆಲ್ಲ ಬಿಡಿಸಿ ತೊಳೆದು ಕಟ್ ಮಾಡಿಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಮೆಂತ್ಯ ಸೊಪ್ಪಿನ ಬಾತಂತೂ ಮಾಡ್ತಾನೆ ಇರ್ತೀವಿ ಯಾವಾಗ್ಲೂ. ಅದೇ ಮೆಂತ್ಯ ಸೊಪ್ಪಿನ ಸಾಂಬಾರೂ ಮಾಡ್ತೀವಿ, ಪಪ್ಪೂ ಮಾಡ್ತೀವಿ. ಅದೇ ರೀತಿ ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ಖಂಡಿತ ಟೇಸ್ಟಲ್ಲಿ ಸ್ವಲ್ಪನೂ ಕಹಿ ಇರೋದಿಲ್ಲ, ಒಂದ್ಸಲ ಮಾಡಿ ನೋಡಿ. ಇಲ್ಲಿ ನಾನು ಚಿತ್ರಾನ್ನ ಮಾಡೋದಕ್ಕೆ ಮೊದಲಿಗೆ ಕಡಲೆ ಬೀಜನ ಫ್ರೈ ಮಾಡಿ ಒಂದು ಬೌಲ್ನಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಯಾಕೆಂದರೆ ಕೊನೆಯವರೆಗೂ ಗರ್ಗರಿಯಾಗಿರುತ್ತೆ. ಇಲ್ಲ ಇದ್ರ ಜೊತೆಗೇ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಿಬಿಟ್ರೆ ಅದರದ್ದು ನೀರು ಬಿಟ್ಕೊಳ್ಳುತ್ತಲ್ಲ ಸ್ವಲ್ಪ, ಸೊ ಇದೆಲ್ಲ ಸಾಫ್ಟ್ ಆದಂಗೆ ಆಗುತ್ತೆ, ಚೆನ್ನಾಗಿರಲ್ಲ ಆವಾಗ. ಕಡಲೆ ಬೀಜ ಎಲ್ಲ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದ ನಂತರ ಅದೇ ಎಣ್ಣೆಗೆ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕಿದ್ದೀನಿ. ಇದರೊಟ್ಟಿಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆನೂ ಸಹ ಸೇರಿಸ್ತಾ ಇದ್ದೀನಿ.
ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಆದರೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಉಪಯೋಗಿಸ್ತೀನಿ. ಹಾಗೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಈ ರೀತಿ ಒಗ್ಗರಣೆಯಲ್ಲಿ ಬೆಳ್ಳುಳ್ಳಿ ಫ್ರೈ ಮಾಡಿರೋದು ಸಿಕ್ಕಿದ್ರೆ ತುಂಬಾ ಇಷ್ಟಪಡ್ತಾರೆ, ಹಾಗಾಗಿ ಹಾಕ್ತೀನಿ ನಾನು. ಒಂದು ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿಟ್ಕೊಂಡಿರೋದು, ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಎಲೆ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಚಿತ್ರಾನ್ನ ಸ್ವಲ್ಪ ಗ್ರೀನಾಗಿ ಬರಬೇಕಲ್ವ, ಒಂದು ಕಾಲು ಚಮಚ ಆಗೋಷ್ಟು ಮಾತ್ರ ಅರಿಶಿನ ಹಾಕಿದ್ರೆ ಸಾಕು. ಯಾವತ್ತೂ ಚಿತ್ರಾನ್ನ ಗ್ರೀನಾಗಿ ಇರಬೇಕು, ಯೆಲ್ಲೋ ಕಲರ್ ಬಂದರೆ ಅರಿಶಿನ ಜಾಸ್ತಿ ಆಗಿದೆ ಅಂತ ಅರ್ಥ ಅದು. ಸ್ವಲ್ಪನೇ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆದ ನಂತರ ನಾನೇನು ಮೆಂತ್ಯ ಸೊಪ್ಪು ತೊಳೆದು ಕಟ್ ಮಾಡಿಟ್ಕೊಂಡಿದ್ನಲ್ಲ, 2 ಕಟ್ಟು ಆಗೋಷ್ಟು ಹಾಕಿದ್ದೀನಿ ನಾನು ರೈಸಿಗೆ. ತುಂಬ ಜಾಸ್ತಿ ಹಾಕಬಾರ್ದು. ಇದು ಪುಟಾಣಿ ಕಟ್ಟು, ಅಂದರೆ ಸೊಪ್ಪಿನ ಕಂತೆ ಬರುತ್ತಲ್ಲ, ಅದು ಚಿಕ್ಕ ಚಿಕ್ಕದು 2 ಕಟ್ಟು ತಂದಿದ್ದೆ, ಹಾಗಾಗಿ 2 ಕಟ್ಟನ್ನು ಸೇರಿಸ್ತಾ ಇದ್ದೀನಿ. ತುಂಬ ದಪ್ಪ ದಪ್ಪಕ್ಕಂತ ಅಂದರೆ 1 ಅಥವಾ 1.5 ಹಾಕೊಳ್ಳಿ ಸಾಕಾಗುತ್ತೆ, ತುಂಬ ಜಾಸ್ತಿನೂ ಹಾಕಬಾರ್ದು. ಮೆಂತ್ಯ ಸೊಪ್ಪು ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಅದರಲ್ಲಿರೋ ಅಂಥ ಒಗ್ರೊಗ್ರು ಸ್ಮೆಲ್ಲು ಹಾಗೆ ಟೇಸ್ಟ್ ಎಲ್ಲ ಹೋಗುತ್ತೆ ಆವಾಗ. ಹಾಗೆಯೇ ಸೊಪ್ಪು ಶ್ರಿಂಕ್ ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅನ್ನದ ಕ್ವಾಂಟಿಟಿ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಆ್ಯಂಡ್ ಚಿತ್ರಾನ್ನ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟಪಡದೇ ಇರೋ ತಿಂಡಿ ಅನ್ನೋದಂದರೆ ರವೆ ಇಡ್ಲಿ ಒಂದೇ. ಹೇಗೆ ಮಾಡಿದ್ರು ರವೆ ಇಡ್ಲಿ ಎಷ್ಟೇ ಚೆನ್ನಾಗಿ ಮಾಡಿದ್ರು ಇಷ್ಟಪಡಲ್ಲ ನಮ್ಮ ಮನೆಯಲ್ಲಿ. ಸೊ ಚಿತ್ರಾನ್ನ 3 ಹೊತ್ತು ಕೊಟ್ರೂ ತಿಂತಾರೆ. ಎಷ್ಟು ವೆರೈಟಿ ಚಿತ್ರಾನ್ನ ಮಾಡ್ಬೋದು ಅಲ್ವಾ? ಸಬ್ಸಿಗೆ ಸೊಪ್ಪಿನ ಚಿತ್ರಾನ್ನ, ಮೆಂತ್ಯ ಸೊಪ್ಪಿನ ಚಿತ್ರಾನ್ನ, ಕ್ಯಾಪ್ಸಿಕಮ್ ಚಿತ್ರಾನ್ನ, ಬಟಾಣಿ ಚಿತ್ರಾನ್ನ, ಅಯ್ಯಪ್ಪ ಎಷ್ಟು ವೆರೈಟಿ ಇದೆ. ಚಿತ್ರಾನ್ನ ಅಂದರೆ ಕರ್ನಾಟಕದ ಫೇಮಸ್ ಅಲ್ವಾ? ಕೆಲವ್ರಿಗೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ. ನಾನು ಯೂಶ್ವಲಿ ಯಾವಾಗಲೂ ಚಿತ್ರಾನ್ನ ಫ್ರೆಶ್ಶಾಗಿ ಅನ್ನ ಮಾಡಿನೇ ಮಾಡ್ತಿದ್ದಿದ್ದು. ಬಟ್ ಇವತ್ತೇ ಇಷ್ಟೊಂದು ರೈಸ್ ಮಿಕ್ಕೋಗಿತ್ತು. ಸೊ ಹಾಗಾಗಿ ಚಿತ್ರಾನ್ನ ಮಾಡಿದ್ದು ಇವತ್ತರಲ್ಲಿ. ಇವತ್ತೇ ಗೊತ್ತಾಗಿತ್ತು ಉಳಿದಿರೋ ಅಂಥ ಅನ್ನದಲ್ಲಿ ಮಾಡಿದ್ರೆ ಚಿತ್ರಾನ್ನ ಯಾಕೆ ಟೇಸ್ಟ್ ಇರುತ್ತೆ ಅಂತ. ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ, ಉದ್ರುದ್ರಾಗಿ ಬಂದಿತ್ತು. ಅನ್ನ ಹಾಕಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿದ್ದೀನಿ ನಾನು, ಸ್ವಲ್ಪವೇ ಸ್ವಲ್ಪ. ಬೇಕಿದ್ರೆ ನೀವು ಕಾಯಿ ತುರಿಯನ್ನು ಸಹ ಸೇರಿಸ್ಕೋಬೋದು. ಕಾಯಿ ತುರಿ ಫ್ರೀಝರಿಂದ ಸ್ವಲ್ಪ ಹೊರಗಡೆ ತೆಗ್ದಿತ್ತಿಲ್ಲ ನಾನು, ತುಂಬ ಗಟ್ಟಿ ಇತ್ತು, ಹಾಗಾಗಿ ಕಾಯಿ ತುರಿ ಹಾಕಿಲ್ಲ. ಹಾಗೆಯೇ ಒಂದು ಅರ್ಧ ಹೋಳು ನಿಂಬೆ ರಸನೂ ಸಹ ಹಿಂಡ್ಕೊಂಡು ಸ್ಟವ್ನ ಆಫ್ ಮಾಡಿ ಇಟ್ಕೊಳ್ಳಿ. ಕೊನೆಯಲ್ಲಿ ಮೊದಲೇ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ನಲ್ಲ ಕಡಲೆ ಬೀಜ, ಅದನ್ನು ಸಹ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಪ್ರತಿಯೊಂದು ತುತ್ತಿಗೂ ಹಿತೈಷ್ಗೆ ಸಿಗಬೇಕು. ಅವನ ಚಿತ್ರಾನ್ನ ಹಾಕಿದ್ರಲ್ಲಿ ಕಡಲೆ ಬೀಜ ಏನಾದರೂ ಖಾಲಿ ಆಗೋಯ್ತು ಅಂದರೆ ಚಿತ್ರಾನ್ನ ತಿನ್ನೋದೇ ನಿಲ್ಲಿಸ್ಬಿಡ್ತಾನೆ. ಮನೇಲಿದ್ದರೆ ಇನ್ನೊಂದು ಸ್ವಲ್ಪ ಕಾಳು ಬೇಕು ಅಂತ ಕೇಳ್ತಾನೆ. ಸ್ಕೂಲಲ್ಲೆಲ್ಲ ಆದರೆ ಕಾಳು ಖಾಲಿ ಆಗೋಯ್ತು, ಸೊ ಚಿತ್ರಾನ್ನ ಬಿಟ್ಕೊಂಡು ಬಂದೆ ಅಂತ ಹೇಳ್ತಾನೆ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಕಡಲೆ ಬೀಜನೂ ಸಹ ಫ್ರೈ ಮಾಡಿ ಹಾಕ್ತೀನಿ.
ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಆ ಮೆಂತ್ಯ ಸೊಪ್ಪೆಲ್ಲ ಹಿಂಗೋಗಿ ತುಂಬ ಏನು ಕಡಿಮೆ ಪ್ರಮಾಣದಲ್ಲಿ ಆಗೋಗಿರುತ್ತಲ್ವ. ಈ ಚಿತ್ರಾನ್ನಕ್ಕೆ ನಾವು ಮೆಂತ್ಯ ಸೊಪ್ಪು ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟ್ ಕೊಡುತ್ತೆ ಇದು. ಸ್ವಲ್ಪನೂ ಸಹ ಕಹಿ ಇರೋದಿಲ್ಲ ಚೆನ್ನಾಗಿ ಫ್ರೈ ಮಾಡಿದ್ರೆ ಚಿತ್ರಾನ್ನ. ನೋಡಿ, ಹಿತೈಷ್ ಸಹ ನಾರ್ಮಲ್ ಚಿತ್ರಾನ್ನ ಅಂತಲೇ ಅಂದ್ಕೊಂಡು ತಿಂತಾ ಇದ್ದಾನೆ, ಅವನಿಗೂ ಸಹ ಏನೂ ಟೇಸ್ಟಲ್ಲಿ ಗೊತ್ತಾಗಲಿಲ್ಲ. ಖಂಡಿತ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತಾರೆ ಮಕ್ಕಳೆಲ್ಲ ಮನೆಯಲ್ಲಿ. ಮೆಂತ್ಯ ಸೊಪ್ಪಿನಲ್ಲಿ ಹೆಚ್ಚಾಗಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಸೊ ವಾರದಲ್ಲಿ 2 ಸಲನಾದರೂ ಸೇವಿಸ್ತಾ ಬನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ರೆಸಿಪಿ ಹೇಗನ್ನಿಸ್ತು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾವ್ಯಾವ ರೀತಿ ರೆಸಿಪೀಸ್ನ ತೋರಿಸ್ಬೇಕು ಅನ್ನೋದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಹೆಚ್ಚು ತಿಂಡಿ ಹಾಗೆ ಸಾಂಬಾರು ಪಲ್ಯಗಳ ರೆಸಿಪಿ ನಾನು ಮಾಡ್ತಾನೆ ಇರ್ತೀನಿ. ನಿಮಗೆ ಯಾವ ರೆಸಿಪಿ ಬೇಕು ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತು ಇನ್ನೊಂದು ಕುಕ್ಕಿಂಗ್ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. Take care.